Adhya newsನ ಸಮಸ್ತ ಜನತೆಗೂ ಸ್ವಾಗತ. ಚನ್ನಗಿರಿ ತಾಲೂಕಿನ ಹಿರೇಮಳಲಿ ರಸ್ತೆಯಲ್ಲಿರುವಂತಹ ತಿರುಮಲ ಬಾರ್ ಮತ್ತು ರೆಸ್ಟೋರೆಂಟನ್ನು ತೆರವುಗೊಳಿಸುವಂತೆ ಆಗ್ರಹಿಸಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ಕಾರ್ಯಕರ್ತರು ಸೋಮವಾರ ಸಹ ಪಟ್ಟಣ ಬಿಡ ಸಡಿಲಿಸದೆ ಮುಖ್ಯ ರಸ್ತೆಯಿಂದ ಬಾರ್ನ ತಕ್ಷಣವೇ ತೆರವುಗೊಳಿಸಬೇಕಂತೇಳಿ ಆ, ತಹಶೀಲ್ದಾರ್ ಕಚೇರಿಯಲ್ಲಿ ಆಗ್ರಹಿಸಿದರು. ತಹಶೀಲ್ದಾರ್ ಕಚೇರಿಯಲ್ಲಿ ಒಂದು ಅಬಕಾರಿ ಇಲಾಖೆಯ ಅಧಿಕಾರಿಗಳು ಮತ್ತು ತಹಶೀಲ್ದಾರ್ ನೇತೃತ್ವದಲ್ಲಿ ರೈತ ಸಂಘದ ಮುಖಂಡರೊಂದಿಗೆ ಒಂದು ಕರೆಯಲಾಗಿದ್ದ ಒಂದು ಸಭೆಯಲ್ಲಿ ಸಹ ಈ ವಿಷಯವನ್ನು ಚರ್ಚೆ ಮಾಡಲಾಯಿತು. ಅಬಕಾರಿ ಜಿಲ್ಲಾ ಅಧೀಕ್ಷಕರಾದ ಚಿದಾನಂದ ಜನಾಯಿ ಹಾಗೂ ಹೊನ್ನಾಳಿ ವಿಭಾಗದ ಉಪ ಅಧೀಕ್ಷಕರಾದಂತಹ ಧರ್ಮಪ್ಪ ಕೇಟಿ ಹಾಗೂ ವಲಯ ಅಬಕಾರಿ ನಿರೀಕ್ಷಕರಾದ ಶ್ವೇತಾ ಡಿ ಮತ್ತು ತಹಶೀಲ್ದಾರಾದ ಎನ್ ಜೆ ನಾಗರಾಜ್ರವರ ನೇತೃತ್ವದಲ್ಲಿ ಆ, ಒಂದು ಸಭೆಯನ್ನು ಸುಮಾರು ಒಂದು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಸಭೆಯನ್ನು ನಡೆಸಿದ್ದು, ಆ, ಆದರೂ ಮಣಿಯದ ಒಂದು ರೈತ ಸಂಘದ ಒಂದು ಕಾರ್ಯಕರ್ತರು ಆ, ಎರಡು ದಿನಗಳ ಒಂದು ಸಮಯವನ್ನು ತೆಗೆದುಕೊಂಡು ಆ, ಅಲ್ಲಿಂದ ಹೊರ ನಡೆದರು. ಈ ಬಾರ್ ಇರೋದ್ರಿಂದ ಸಾರ್ವಜನಿಕರಿಗೆ ಸಾಕಷ್ಟು ತೊಂದರೆ ಆಗ್ತಿದೆ, ಹಾಗೆಯೇ ಸಾಕಷ್ಟು ಅಪಘಾತಗಳು ಸಹ ಸಂಭವಿಸ್ತಿದ್ದು, ಆ ಬಾರ್ನ ಬಂದ್ ಮಾಡೋದಕ್ಕಿಂತ ಬೇರೆ ಕಡೆ ಶಿಫ್ಟ್ ಮಾಡಿ ಅನ್ನೋದು ರೈತರ ಒಂದು ಆಗ್ರಹವಾಗಿದೆ. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಇಲ್ಲ ಅಂದ್ರೆ ನಾ ಏ- ನೀವೇನಾರ ಮಾಡ್ಕೊಂಡ್ರೆ ನಾವು ಕೋರ್ಟ್ಗೆ ನಾ ಜಯಿಸ್ಕೊಂಡ್ ಬರ್ತೀನಿ ಅಂದ್ರೆ ಅವ್ರ ಹಣೆ ಬರ. ಹಂಗ ನಾನ್ ಹಂಗ ಅನ್ನೋದು ನೀವ್ ಹಿಂಗ ಅನ್ನೋದು ಆಗದ್ ಬೇಡ. ಈಗ ತೀರ್ಮಾನ ಇಷ್ಟೇ ಅಧ್ಯಕ್ಷರೇ, ಈಗ ಅವ್ರಿಗೂ ಶಿಫ್ಟ್ ಮಾಡ್ಕೊಳಕ್ಕೆ ಕಾಲಾವಕಾಶ ಕೇಳ್ತಾರೆ, ಒಂದ್ ತಿಂಗಳ ಎರಡ್ ತಿಂಗಳ. ಈಗ ಅವ್ರದ್ದು ಫಸ್ಟ್ ಪ್ರಿಯಾರಿಟಿ ಇರೋದು ಅವ್ರದ್ದು ಲೈಸೆನ್ಸ್ ರಿನ್ಯೂವಲ್ ಎಲ್ಲವರೆಗೂ ಬರುತ್ತೆ, ಅಲ್ಲಿ ಮುಂದಿನ ಲೈಸೆನ್ಸ್ ನಾವು ಅಲ್ಲಿ ರಿನ್ಯೂವಲ್ ಮಾಡ್ ತಾಳ್ಮೆಯಿಂದ ಕೇಳಿ ಆಮೇಲೆ ಹೇಳತ್ರಿ.
ಹಾಂ ಹಾಂ ಚಲೋ ಆಯ್ತು.
ಅದು ನಮ್ದು ಲೈಸೆನ್ಸ್ ಎಲ್ಲವರೆಗೂ ಇದೆ ಅಲ್ಲಿವರೆಗೂ ನಾವು ಈಗ ಏನ್ ಜಾಗದಾಗ ಅದೀವಿ, ನಾವ್ ಅಲ್ಲಿ ಬ್ಯಾರಿಕೇಡ್ ಹಾಕ್ಯಂತೀವಿ, ನಾವು ಹಂಪ್ಸ್ ಹಾಕ್ಯಂತೀವಿ, ನಾವ್ ಏನಿದೆ ಅದಕ್ಕೆ ವ್ಯವಸ್ಥಿತವಾಗಿ ನಾವು ಮಾಡ್ಕೊಂತೀವಿ ಅಂತ ಅವರು ಸನ್ನದ್ಧದಾರರು ಹೇಳ್ತಾ ಇದಾರೆ.
ಸರಿ.
ಅದಕ್ಕೆ ನಾವು ನಾನು ಕೂಡ ಒಪ್ಪಿಲ್ಲ, ಡಿ ಎಸ್ ಪಿ ಇದು ಡಿ ಸಿ ಸಾಹೇಬರು ಒಪ್ಪಿಲ್ಲ, ಡಿ ಎಸ್ ಪಿ ಸಾಹೇಬರು ಒಪ್ಪಿಲ್ಲ. ಯಾಕೆ ಹೇಳ್ತಾ ಇದೀವಿ ಅಂದ್ರೆ ದಿನೇ ದಿನೇ ಬಂದು ನಿನ್ನೆ ಬ್ರ್ಯಾಂಡಿ ಶಾಪ್ ಮುಂದೆ ತಹಶೀಲ್ದಾರರು, D O S P, D C, ಇನ್ಸ್ಪೆಕ್ಟರ್ಗಳು ಬಂದು ನೀವು ಕುತ್ಕೊಂಡು ಅಲ್ಲಿ ಬಂದ್ರೆ ಸ್ಟ್ರೈಕ್ಗಳನ್ನ ನಾವು ಬಗೆಹರ್ಸಕ್ ಆಗಲ್ಲ, ಹಾಗಾಗಿ ನೀವು ಮುಂದಾಲೋಚನೆ ಏನಾರ ಮಾಡಿ ಅಂತ ಅವ್ರಿಗೂ ಹೇಳಿದೀವಿ.
ಎಲ್ಲ.
ಈಗ ನಿಮಗೂ ಮುಕ್ತ ಮುಕ್ತ ಮಾತಾಡಿದೀವಿ. ಈಗ ಏನಾಗಿದೆ, ಆ ಈಗ ನನಗೆ ಆಗ್ಲಿ ಇನ್ನೊಬ್ಬರಿಗಾಗ್ಲಿ ಸಡನ್ ಆಗಿ ಏನಾರ ನಾವು ಇದ್ ಮಾಡಕ್ ಅನ್ನಕ್ಕೂ ನಾನು ಕೂಡ ಅವರಿಗೆ ಸಡನ್ ಆಗಿ ಕ್ಲೋಸ್ ಮಾಡು ಅಂತ ಹೇಳಕ್ಕೆ ಅದಕ್ಕೆ ಸಾಹೇಬ್ರ ಅವತ್ತು ಸೋ- ಶುಕ್ರವಾರ ಗಲಾಟೆ ದಿವಸ ಇವರು ಇನ್ಸ್ಪೆಕ್ಟರ್ ಇದ್ದಾರೆ, ಇಲ್ಲ ನಮ್ ಡಿ ಸಿ ಸಾಹೇಬ್ರು ಬರ್ತಾರೆ, ಡಿ ಎಸ್ ಪಿ ಬರ್ತಾರೆ, ಅವತ್ತು ನಾವು ನಿಮ್ಗೆ ಅವತ್ತು ನೀವು ತಾಳ್ಮೆಯಿಂದ ಇವತ್ತು ನಮ್ಗೆ ಇಲ್ಲಿವರೆಗೂ ಟೈಮ್ ಕೊಡಿ ಅನ್ನೋತ್ತಿಗೆ ನೀವು ಕೂಡ ನಮ್ಗೆಲ್ಲರೂ ಕೂಡ ಅವತ್ತು ಬ- ನಮ್ಮ ಪ್ರತಿಭಟನೆಯನ್ನು ಹಿಂಪಡೆದು ನಮ್ಮ ಮಾನವೀಯತೆ ನಮ್ಮ ಮಾತಿಗೆ ಬೆಲೆ ಕೊಟ್ಟು ಕೊಟ್ಟಿರೋದಕ್ಕೆ ನಾನು ಕೂಡ ಅದೇ ರೀತಿ ನೀವು ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ಇವತ್ತು ಇಷ್ಟೊತ್ತಿ ಸೇರೋಣ ಅಂತ ಹೇಳತ್ತಿಗೆ ನಿಮ್ಮೆಲ್ಲರ ಸಮಕ್ಷಮ ನಾವು ಚರ್ಚೆ ಮಾಡ್ತಾ ಇದೀವಿ. ಇದು ಚರ್ಚೆ ಇದು ಏನಾಗಬೇಕು, ಚರ್ಚೆ ಕ್ಲಿಯರ್ ಆಗ್ಬೇಕು.
ಅದು ಬಿಟ್ಟು ನಾವ್ ಇವತ್ತು ಚರ್ಚೆ ಮಾಡಿದ್ವಿ, ಮತ್ತೆ ಹೋದ್ವಿ, ಮತ್ತೆ ಇನ್ನೊಂದ್ ಪಟ ಸೇರ್ಕೊಂತೀವಿ ಅನ್ನೋದು. ಅವಾಗ ಅವ್ರು ಬರ್ಲಿಲ್ಲ, ಒಂದ್ ದಿವಸ ತಹಶೀಲ್ದಾರ್ ಇರ್ಲಿಲ್ಲ, ಒಂದ್ ದಿವಸ ಡಿ ಸಿ ಸಾಹೇಬ್ರು ಇರ್ಲಿಲ್ಲ, ಒಂದ್ ದಿವಸ ಡಿ ಎಸ್ ಪಿ ಇರ್ಲಿಲ್ಲ, ಒಂದ್ ದಿವಸ ಎಕ್ಸೈಸ್ ಇನ್ಸ್ಪೆಕ್ಟರ್ ಇರ್ಲಿಲ್ಲ ಅಂತ ಹೋದಾಗ ದಿನೇ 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 ಎಳಸ್ಕೊಂತ ಹೋಗೋದು. ಈಗ ಅದಕ್ಕೆ ಸನ್ನದ್ದುದಾರರು ಕೂಡ ಏನ್ ಹೇಳ್ತಾರೆ ಕೇಳೋಣ, ಕೇಳ್ಕೊಂಡು ಒಂದು ಬ ಎಲ್ಲದೂ ನೀವು ಒಡಂಬಡಿಕೆ ಮೇಲೆ ಒಂದು ತೀರ್ಮಾನಕ್ಕೆ ಬಂದು ಕ್ಲಿಯರ್ ಮಾಡ್ಕೊಂಡು ಸೂಕ್ತ ಅಂತ ನನ್ನ ಭಾವನೆ.
ಸರ್, ಇನ್ನೊಂದು ನಿಮ್ಮ ಗಮನಕ್ಕೆ, ನಾವು ಇಲ್ಲಿ ಇರ್ತಕ್ಕಂತಾರೆ ನಮ್ಮ ಕಾರ್ಯಕರ್ತರು ಏನು ಮಾಡಿದ್ರೆ ಮಹಿಳೆಯರು ಬಹಳ ರೊಚ್ಚಿಗೆದ್ದಿದ್ದಾರೆ. ಈಗ ಆಲ್ರೆಡಿ ಒಂಬತ್ತು ಕುಟುಂಬಗಳು ವಿಧವೆಯರಾಗಿದ್ದಾರೆ.
ಅಲ್ಲ ಗೊತ್ತಾ, ಅವತ್ತು ಇದ್ರು ನಿನ್ನೆ ಇದ್ರಲ್ಲ.
ಹತ್ತನೇ ವಿಧವೆಯರಾಗಬಾರ್ದು ನನ್ನಂಗೆ ಅಂತಂದೇಳಿ ಇನ್ನು ಮಹಿಳೆಯರು ಆ ಕುಟುಂಬಗಳು ಬಹಳ ರೋಷವಾಗಿದ್ದಾರೆ. ಆಮೇಲೆ ಏನಾದರೂ ಅವ್ರಿಗೆ ಮತ್ತೇನಾದ್ರು ತೊಂದರೆ ಮಾಡ್ತಕ್ಕಂಥ ಸನ್ನದ್ಧಾರರಿಗೆ ಏನಾದ್ರು ಅಲ್ಲಿ ಇರ್ತಕ್ಕಂಥದ್ದು ಏನಾಗಲ್ಲ, ಒಂದು ತೊಂದರೆ ಆತಂದ್ರೆ ನೀವಿಗೇ ತೊಂದರೆ ಆಗುತ್ತೆ,
ಅಲ್ಲ ಯಾರಿಗೂ ಆಗದ್ ಬೇಡ,
ನಿಮಗೆ ತೊಂದರೆ ಆಗುತ್ತೆ, ಅನಾಹುತ ಆದ್ರೆ ನಿಮಗೆ ತೊಂದರೆ ಆಗುತ್ತೆ.
ಯಾರಿಗೂ ಆಗದ್ ಬೇಡ, ಬಗೆಹರ್ಸೋಣ.
ಆ ಕಾರಣದಿಂದ ದಯಮಾಡಿ ಅದು ಸ್ಥಳಾಂತರ ಆಗಲೇಬೇಕು. ಇವತ್ತೇ ಮತ್ತೆ ಬೇರೆ ಮಾತಿಲ್ಲ ಸರ್. ಇವತ್ತೇ ಬಿಟ್ಟರೆ ಮತ್ತೆ ಓಪನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ.
ಈಗ ಆಯ್ತು, ಈಗ ಅದು ಓಪನ್ ಆದ ಆಮೇಲೆ ಅದು ಏನಂತ ಈಗ ಅವ್ರದ್ದು ಏನ ಏ ಹೇಳ್ರಿ ಸೀನಪ್ಪರೇ, ನೀವು ಸಾಹೇಬ್ರೆ ಹೇಳ್ರಿ.
ಶ್ರೀನಿವಾಸ್ ಹೇಳಿ.
ಸರ್, ಈಗ ಅದು ನಮ್ಮ ಈಗ ನೆಕ್ಸ್ಟ್ ರಿನ್ಯೂವಲ್ಗೆ ಅದು ಸ್ಥಳಾಂತರ ಮಾಡ್ತೀವಿ. ಈಗ ತಗೊಂಡೋಗ್ತೀವಿ
ಅವ್ರ ಪ್ರಶ್ನೆ ಇಲ್ಲಿಗೆ ಬರ್ತೀನಿ. ಆರ್ ತಿಂಗಳ ತನಕ ನಾ ಟೈಮ್ ಕೊಡಿಸ್ತೀವಿ. ಇವತ್ತಿಂದ ಯಾವನಾರ ಸತ್ರದ್ ನಿನ್ ಜವಾಬ್ದಾರಿನ?
ಅಲ್ಲ ಸರ್, ಜೋರಾಗಿ ಹೋಗಿ ಬೈಕ್ ಹೊಡ್ಕೊಂಡು ಆಕ್ಸಿಡೆಂಟ್ ಆಗಿ ಸತ್ರೆ ಅಲ್ಲ ಸರ್,
ತಡಿಯ ಮಾರಾಯ, ತಡೀರಪ್ಪ, ತಡೀರ. ಇಲ್ಲ ನೀವು ಈಗ ಅಷ್ಟು ನೀವು ಮಾತಾಡಿರಿ, ಗಲಿಬಿಲಿ ಆಗ್ಬಾರ್ದು ಅಂತ. ಈಗ ಅವರ ಪ್ರಶ್ನೆ ಇಷ್ಟೇ, ಅಧ್ಯಕ್ಷರುಗಳ ಪ್ರಶ್ನೆ ಇಷ್ಟೇ ಶ್ರೀನಿವಾಸ್, ನಾನು ಇವತ್ತಪ್ಪ ಅದೇನಾರಾಗ್ಲಿ ನಾವು ಬಿಟ್ಬಿಡಿ, ಇಲ್ಲಿಗೆ ಬಿಟ್ಬಿಡ್ತೀವಿ. ಮುಂದಿನ ನೀವು ಆರು ತಿಂಗಳ ತನಕ ಇನ್ನು ಆರು ವರ್ಷ ಮಾಡ್ಕೊಳ್ರಿ, ನೀವು ತಲತಲಾಂತರಕ್ಕೂ ಮಾಡ್ಕೊಳ್ರಿ, ಮುಂದಿನ ಆಗು ಹೋಗುಗಳಿಗೆ ಯಾರು ಜವಾಬ್ದಾರರು ಅಂತ ಅವ್ರ ಪ್ರಶ್ನೆ. ಅದಕ್ಕೆ ಏನ್ ಉತ್ತರ ಕೊಡ್ತೀರಾ?
ಅಲ್ಲ ಸರ್, ಸಾವಿರಾರು ಜನ ಓಡಾಡ್ತಾರಲ್ಲ ರೋಡ್ನಾಗ, ಸಾವಿರಾರು ಜನ ಬಾರಿಗೆ ಬರ್ತಾರ ಸರ್?
ಅಲ್ಲ ಅದು ಮುಂದೆ ಅದು ಮುಂದಕ್ಕೆ ಬರ್ತೀನಿ. ಬರಲ್ಲ ಬರಲ್ಲ
ಬರಲ್ಲ. ಒಂದು ಈಗ ಅವ್ರು ಮುಂದೋಗಿ ಆಕ್ಸಿಡೆಂಟ್ ಆಗಿ ಸಾಯ್ತಾರೆ ಸರ್, ನಾವು ಪರಿಹಾರ ಕೊಡೋಕ್ಕಾಗ್ತದ?
ಅಲ್ಲ ಬರಲ್ಲ.
ಅದಕ್ಕೆ ಆದಂತ ರೆವಿನ್ಯೂ ಕಟ್ಟಿದೀವಿ.
ಹ
ಅದು ಈ ವರ್ಷ ಮುಗೀತತೆ, ಜುಲೈ ಜುಲೈ ಒಂದು ಕ್ಲೋಸ್, ಆರನೇ ತಿಂಗಳು ಮೂವತ್ತನೇ ತಾರೀಕಿಗೆ ಕ್ಲೋಸ್ ಅದು.
ಹ
ಮತ್ ನಾವು ಇರಲ್ಲ ಅಂತ ಹೇಳ್ತಿದ್ವಿ ಸರ್ ಅವ್ರಿಗೆಲ್ಲ ಕೈ ಮುಗ್ದು.
ನಾ ಅಲ್ಲ, ನೀವಿದ್ರು ನಾವು ಕೊಡೋದೇ ಇಲ್ಲ.
ಅಲ್ಲ ಅಲ್ಲ, ನಾನೇ ಇರಲ್ಲ ಅಂತ ಹೇಳ್ತೀನಿ.
ಅಲ್ಲ ಅಲ್ಲ, ನಾವು ಕೊಡೋದಿಲ್ಲ ಸರ್.
ಜಾಗದ ಓನರು ಸತ್ಯ ಹೇಳ್ಯಾರ, ನಾನೇ ಜಾಗ ಕೊಡಲ್ಲ,
ನಾವು ಇವ ಇಷ್ಟೆಲ್ಲ ಪ್ರಾಬ್ಲಮ್ ಇದ್ರೆ ನಾವು
ಹಾ
ಊರಾಗೆಲ್ಲ ಇಷ್ಟು ವಿರುದ್ಧ ಆಗಿದ್ದಾರೆ, ನಿಂದ ಏನೈತೆ ನಾವು ದುಡ್ಡು ಕಟ್ಟಿದೀವಿ ಸರ್, ಈಗ ಸರ್ಕಾರಕ್ಕೆಲ್ಲ ಕಟ್ಟಿದೀವಿ ಆನ್ಲೈನ್ ಒಳಗೆ
ಕೊಡಲ್ಲ.
ಹ ಹ
ಎಂಟು ಲಕ್ಷ ಚಿಲ್ಡ್ರ. ಈಗ ನಾವು ಅಂಗಡಿ ಬಾಗ್ಲಾಕಿರಿ ಅದ್ರ ಲಾಸ್ ಯಾರು ಕೊಡ್ತಾರೆ ಸರ್? ಐವತ್ತು ಲಕ್ಷ ರೂಪಾಯಿ ಸ್ಟಾಕ್ ಐತಿ.
ಹ
ಈ ತಿಂಗಳು ಸಹ ಸಾವಿರದ ಮುನ್ನೂರ ಹತ್ತೊಂಬತ್ತು ಕೇಸ್ ಐತೆ ಅಂಗಡಿದು.
ಹ ಅಲ್ಲ ನೀವು ಮಾರ್ಲಿಲ್ಲ ಅಂದ್ರೂ ಮುಚ್ಚಸಕ್ಕೆ ಪೆನಾಲ್ಟಿ ಆಗ್ತಾರಲ್ಲ, ಹೆಚ್ಚಿಗೆ ಸೇಲ್ ಆಗ್ಲಿಲ್ಲ ಅಂದ್ರಲ್ವ, ನಿಮ್ ಟಾರ್ಗೆಟ್ ರೀಚ್ ಆಗ್ಲಿಲ್ಲ ಅಂದ್ರುವ.
ತಕ್ಷಣ ನೋಡ್ರಿ, ಇವತ್ತಿನ ಲೆಕ್ಕಕ್ಕೆ ಅದು ಮುಚ್ಚಿಸ್ತಾರೆ. ಈಗ ಮಾರಿದ್ರೆ ಇವ್ರು ಮುಚ್ಚಿಸ್ತಾರೆ, ಮಾರಿದ್ರೆ ಅವ್ರು ಮುಚ್ಚಿಸ್ತಾರೆ. ಈಗ ಏನ್ ಮಾಡಕ್ ಸರ್ ಇದು?
ಅಲ್ಲ ಅಲ್ಲ ಕತೆ ಈಗ ಕಾಳೇಶ ಕೇಳ್ಕೊಂಡ ಇವ್ರಿಗೆ ಒಂದ್ ಶಾಪಿಗೆ ಇಷ್ಟೇ ಟಾರ್ಗೆಟ್ ರೀಚ್ ಆಗಿಲ್ಲ ಅಂದ್ರೂ ಕೂಡ ಅವ್ರಿಗೆ ತೊಂದರೆ.
ಈಗ ಜೀಪ್ ತಗೊಂಬಂದು ಇವ್ರು ಮುಚ್ಚುತ್ತಾರೆ ಬೀಗ ಹಾಕಿ. ಈಗ ಮಾರಿದ್ರೆ ಅವ್ರು ಮುಚ್ಚುತ್ತಾರೆ. ಈಗ ರೋಡ್ನ ಸಾವಿರಾರು ಜನ ಹೋಗ್ತಾರೆ ಸರ್. ಈಗ ಮೊನ್ನೆ ಆಕಸ್ಮಿಕವಾಗಿ ಕೆರೆ ಬೀಚ್ ಹತ್ರ ಚಾನಲ್ ಹೋಗಿ ನಾಲ್ಕು ಜನ ಬಿದ್ರು. ಈಗ ನೀವು
ಅಲ್ಲ, ಇಲ್ಲಿ ಬೆಂಕಿ ಕೆರೆ ದಿವಸ ಬೀಳ್ತಾರಲ್ಲಪ್ಪ.
ಈಗ ಎಲ್ಲಾ ಕಡೆ ಬೀಳ್ತಾರೆ ಸರ್.
ಅದೆಲ್ಲ ಅಲ್ಲಪ್ಪ, ಈಗ ಏ, ಕೇಳ ಶ್ರೀನಿವಾಸ್, ಮತ್ತೆ ನೀನು ಅತಿ ಮ- ಇದು ಬಿಟ್ರೆ ಅತಿ ಮಾತಾಡ್ತೀಯ, ಅದು ಬೇಡ.
ಈಗ ಸೂಕ್ಷ್ಮ
ಅವ್ರ ಪ್ರಶ್ನೆ ಇಷ್ಟೇ. ನೀವು ಅದಕ್ಕೆ ನೀನ್ ಬಹಳ ಕ್ಲೀನ್ ಆಗಿ ಈಗ ನೀನ್ ಎಳ್ಕಂತ ಹೋದ್ರೆ ನಿಂದ ಲಾಭನೋ ಲುಕ್ಷಣನೋ ಏನೋ ಅದು ನಿನ್ನ ವೈಯಕ್ತಿಕ ವಿಚಾರ. ನೀನ್ ಹೆಂಗ್ ಸೇಲಿಂಗ್ ಮಾಡ್ತೀಯ ನಿನಗ್ ಲಾಭ, ಅದು ಯಾರಿಗೇನು ಇಲ್ಲ. ಈಗ ಅಲ್ಲಿ ಇರುವಂತ ನಿನ್ನ ಪ್ರಶ್ನೆ, ಈಗ ಅವರು ನಿನಗೆ ಆರು ತಿಂಗಳ ತನಕ ಯಾವುದೇ ಕಾರಣಕ್ಕೂ ಟೈಮ್ ಕೊಡಕ್ ಆಗಲ್ಲ ಅಂತ ಅವ್ರ ವಾದ. ಇದಕ್ಕೇನ್ ಹೇಳ್ತೀಯ?
ಅಲ್ಲ ಸರ್, ನಾವು ಇವ್ರ ಹತ್ರನೇ ಕೇಳ್ಕೋಬೇಕು. ರಿನ್ಯೂವಲ್ ನಾವ್ ಹೇಳ್ತಾ ಇದೀವಿ ಈಗ ರಿನ್ಯೂವಲ್ ನಾನು ಮಾಡಲ್ಲ ಅಂತ ಹೇಳ್ತಾ ಇದ್ದೀನಲ್ಲ ಸರ್.
ಕೇಳ್ಕೊಳ್ರಿ ಮತ್ತೆ.
ಆ ಜಾಗದಲ್ಲಿ ನಾನು ರಿನ್ಯೂವಲ್ ಮಾಡಲ್ಲ, ಆ ಜಾಗದಲ್ಲಿ ನಾ ಕೊಡೋದಿಲ್ಲ
ಸರ್, ಇರೋದಿಲ್ಲ ಅಲ್ಲಿ ಸ್ಥಳಾಂತರನು ಮಾಡಲ್ಲ, ಮತ್ತೆ ಇರೋದಿಲ್ಲ ನಮ್ ಟೈಮ್ ಮುಗ್ದ್ಮ್ಯಾಗೆ.
ಹಾ.
ನಾವು ಅಕ್ಕಪಕ್ಕ ಹಳ್ಳಿಯರು, ನಾವು ಜಗಳ ಮಾಡೋದ್ ಬೇಡ. ಬಾರಿಗೆ ಸಲುವಾಗಿ ನಾವು ಬೈರಳ್ಳಿ ನಮ್ದು ಶಾಪ್ ಇರೋದು ದಾವಣಗೆರೆದು.
ಹಾ ಹಾ
ನಮಗ್ ಬೇಡಪ್ಪ ಜಗಳ ಮಾಡೋದಂತ ಹೇಳಿದ್ನಲ್ಲ ನಾನು. ಬೇಡಪ್ಪ ನಾವು ಅಕ್ಕಪಕ್ಕ ಹಳ್ಳಿಯರು, ಜಗಳ ಮಾಡೋದ್ ಬೇಡ.
ನಿನ್ ಬಾರಿ ಪ್ರಾಣ ಕಳ್ಕಂತಿರೋದು.
ನೂರ್ ಕಿಲೋಮೀಟರ್ ಸ್ಪೀಡ್ ಹೋದ್ರೆ ದಾವಣಗೆರೆಯಿಂದ ಸೂಳೆಕೆರೆ ತಪ್ಪಿಸಿದ್ರೆ ಆದುಡಿ ಕೆರೆ ಸಿಗ್ತದೆ, ಸಾಯ್ತಾರೆ. ಈಗ ನಾನು ಸಾಯ್ತೀನಿ ಅಂತ ಸಾಯಲ್ಲ ಅಂತ ಹೇಳಕ್ ನಾನು ಇಪ್ಪತ್ತು ಗಂಟೆ ಹೊರಗೆ
ಮಧ್ಯೆ ಮಾತಾಡ್ಬೇಡ, ನಿಲ್ಸಿ ಮಾತಾಡು ಒಂದ್ ಐದು ನಿಮಿಷ.
ಈಗ ಏನ್ ಮಾತಾಡೋದಕ್ಕೆ ಇವ್ರು ಏನಂತಾರೆ, ಬಾರಿದ್ದೆ ಸತ್ರು ಬಾರಿದ್ದೆ ಸತ್ರು ಅಂತ ಹೇಳ್ತಾರೆ.
ಮತ್ತೆ
ಈಗ ನಾವು ಮಾತಾಡೋಕೆ ಆಪ್ಷನ್ಸ್ ಇಲ್ಲ.
ನೀನ್ ಅವ್ರು ನಿಲ್ಸಿ ಮಾತಾಡು ಅಂತ ಹೇಳಿದೆ.
ಅಲ್ಲ, ಈಗ ಕೇಳ ಇಲ್ಲಿ ನಮ್ಮೂರಾಗ ಹೋದ್ರೆ ಎಲ್ಲ ದೇರಳ್ಳಿ ಬಸ್ ಸ್ಟ್ಯಾಂಡ್ ಇಲ್ಲೇನಾ?
ದೇರಳ್ಳಿ ಬಸ್ ಸ್ಟ್ಯಾಂಡ್ ಎರಡು ಅಕ್ಕಪಕ್ಕ ಒಂದೇ ಗೋಡೆ ಗಂಟಿಗೆ
ಅದು ಬೇಡ, ಅದು ಬೇಡ. ದೇರಳ್ಳಿ ಬಸ್ ಸ್ಟ್ಯಾಂಡ್ ನಮ್ಮೂರ್ಗೆ ಇಳಿಕ್ ನಮ್ಮೂರ್ಗೆ ಇಳಿದಂಗೆಲ್ಲ ಅಲ್ಲೇ ಕ್ರಾಸ್ ಆಗಿ ಇಲ್ಲನಪ್ಪ. ಅದು ಹೋಗ್ತೀನಿ ನಾನು, ಅದಕ್ಕೆ ಹೇಳ್ತಾ ಇಲ್ಲ. ಅವರ ಪ್ರಶ್ನೆ ಇಷ್ಟೇ, ಆಕ್ಸಿಡೆಂಟ್ ಝೋನ್ ಅಂತ ಅದನ್ನ ಐಡೆಂಟಿಫಿಕೇಶನ್ ಮಾಡಿದ್ದಾರೆ. ಐಡೆಂಟಿಫಿಕೇಶನ್ ಮಾಡಿದ್ರೆ ಅದೇ ಜಾಗದಲ್ಲಿ ಇದು ಕೂಡ ವೈನ್ ಸ್ಟೋರ್. ನೀವು ಚರ್ಚೆ ಮಾಡಿ, ನೀವು ಚರ್ಚೆ ಮಾಡೋದಕ್ಕೆ ಯಾರು ಬೇಡ ಅನ್ನಲ್ಲ. ಇದು ಎರಡು ತಾಸು ಚರ್ಚೆ ಮಾಡೋಣ, ಇದಕ್ಕೆ ಉತ್ತರ ಪ್ರತಿಫಲ ಇಲ್ಲೇ ಸಿಕ್ಬಿಡ್ಬೇಕು. ಇದು ಯಾವುದೇ ಕಾರಣಕ್ಕೆ ಕಗ್ಗಟ್ಟಾಗಿ ಹೋಗ್ಬಾರ್ದು ಅಂತ ನಿನಗೆ ಆಗ್ಲೇ ಇಂದಲೂ ಅದಕ್ಕೆ ಅದೇ ವರ್ಡ್ ಮೇಲೆ ಹೇಳಿದ್ದು. ನೀವು ಒಂದ್ ಕೆಲಸ ಮಾಡಪ್ಪ, ನಿನಗೆ ಅಲ್ಲಿ ಆಕ್ಸಿಡೆಂಟ್ ಝೋನ್ ಅಂತ ಗೊತ್ತಾದಾಗ ನೀವು ಆವಾಗ ಅಲ್ಲಿ ನೀನು ಅಲ್ಲಿ ಸರ್ವೆ ಮಾಡಿದ್ರಲ್ಲಪ್ಪ ಪೊಲೀಸ್ನವರು ಎಲ್ಲರೂ, ಆವಾಗ ಪಿ ಡಬ್ಲ್ಯೂ ಡಿ ಪೊಲೀಸ್ನವರು ಸರ್ವೆ ಮಾಡಕ್ಕೆ ಆವಾಗ ಹೇಳ್ಬೇಕಾಯ್ತು, ಸಮಯ ನಂದು ಬ್ರ್ಯಾಂಡ್ ಶಾಪ್ ಐತೆ, ಮುಂದಕ್ಕೆ ಹೋಗಿ ಇನ್ನೊಂದ್ ನೂರೈವತ್ತು ಮೀಟರ್ ಮುಂದಕ್ಕೆ ಅಂತ.
ಸರ್, ನಮ್ ಸರ್, ಬಾರ್ ಹತ್ರ ಆಗಿಲ್ಲ ಸರ್ ಆಕ್ಸಿಡೆಂಟ್. ಬಾರ್ ಮಿಟ್ಟು ಇವ್ರದ್ದು ಐವತ್ತು ಮೀಟರ್ ದೂರ ಹೋಗಿತ್ತೆ. ಮತ್ತ ಅದಕ್ಕಿಂತ ಮುಂಚೆ ಒಂಬತ್ತು ಕೊಲೆ ಆಗಿದಾವ ಇದ್ರಲ್ಲ ಆಕ್ಸಿಡೆಂಟ್.
ಹಾ.
ಅವ್ರು ಚಾನಲ್ ಹತ್ರ ಹೊಡ್ಕೊಂಡ್ ಸತ್ತಾರೆ.
ಮಾತಾಡು, ಒಬ್ರು ಮಾತಾಡು, ಒಬ್ರು ಮಾತಾಡ್ರಿ.
ಯಾರ್ಯಾರು ಎಲ್ಲಿ
ವರ್ಷ ನಾಲ್ಕು ಲಕ್ಷ ದುಡ್ಡು ಕೊಟ್ಟಿಲ್ಲ ಸರ್ ಮತ್ತೆ.
ತಡಿಯ, ತಡಿಯ.
ತಡಿ.
ತಡಿಯ. ಏ, ತಡಿಯ ಬಿಡು.
ಆಕ್ಸಿಡೆಂಟ್ ಜೂನ್ ಸರ್ ಅದು. ಮತ್ತ್ ನಾಲ್ಕು ವರ್ಷದಿಂದ ನಾನು ನಾಲ್ಕೂವರೆ ಲಕ್ಷ ರೂಪಾಯಿ ದುಡ್ಡು ಕೊಟ್ಟೆ ಸರ್ ನಾನು.
ಯಾರಿಗೆ
ಕೊಟ್ಟಿದ್ಯಾ?
ಹನ್ನೆರಡು ಲಕ್ಷ
ಕುತ್ಕೊಂಡು
ಇಲ್ಲ, ಪರ್ಸನಲ್ ವಿಚಾರ ಮಾತಾಡಿ
ಜೂನ್ ಹತ್ತನೇದು ಅವಾಗ ದುಡ್ಡು ಇಸ್ಕೊಳಕ್ರನೆಯ ಆ ಶಾಪ್ ಬೇಡಪ್ಪ ನಮ್ಮೂರಿಗೆ ಅಂತ ಅವತ್ತೇ ಬೀಗ ಹಾಕ್ಬೇಕಿತ್ತಲ್ಲ ಸರ್.
ಹಾ. ಹಾ.
ಬೇಡ ಅಂತ
ಈ ಡಿಸೆಂಬರ್
ಒಂದ್ ವರ್ಷ
ಡಿಸೆಂಬರ್ ಎಂಟಿಗೆ ಮೊನ್ನೆ ಒಂದು
ನಾನೇ ಹೆಚ್ಕೊಂಡಿದ್ರು ಈಗ ಈ ಸುಳ್ಳು ಹೇಳ್ಬೇಡ.
ಕೊಟ್ಟಿರೋದಲ್ಲ.
ನಾಲ್ಕು ವರ್ಷ ನೀನ್ ಬಾ ಕೊಟ್ಟಿದ್ದೆ.
ಈಗ ನಾಲ್ಕೂವರೆ ಲಕ್ಷ ನಾಲ್ಕೂವರೆ ಲಕ್ಷ ಎರಡು ವರ್ಷ.
ಅವತ್ತು ಒಂದೇ ವರ್ಷ ಲಾಸ್ಟ್ ನಾನು ಮತ್ತೆ
ಮತ್ತೆ ವ್ಯಾಪಾರ ಕಡಿಮೆ ಇತ್ತು, ಒಂದು ವರ್ಷ ಎರಡು ಲಕ್ಷ ಮೂವತ್ತು ಸಾವಿರ.
ಅವತ್ತು
ಈ ವರ್ಷ ಒಂದ್ ಲಕ್ಷ ಕ್ಯಾಶ್ ಕೊಟ್ಟಿದ್ದೆ, ಡಿಸೆಂಬರ್ ಎಂಡಿಗೆ ಒಂದೂವರೆ ಲಕ್ಷ ಕೊಡ್ಬೇಕು.
ಹಾ.
ಅಲ್ಲಿ ಆ ದೇವಸ್ಥಾನಕ್ಕೆ.
ಎಲ್ಲಿಗೆ?
ತಡಿಸಿರಣ.
ಅದು ಇವ್ರು ಯಾರು ಕೊಟ್ಟಿಲ್ಲ ಲೈಸೆನ್ಸ್. ನಮ್ದು ಒಂದ್ ಮೂವತ್ತು ಲಕ್ಷ ಹಳ್ಳಿ ಮೇಲೆ ಸಾಲ ಹೋಗಿ ಸರ್, ಅವಶ್ಯಕತೆ ಇಲ್ಲ.
ಹಾ.
ನನಗೆ ಯಾವ ಕಾರಣಕ್ಕೂ ಬೇಡ ಅಂತ ಇನ್ಸ್ಪೆಕ್ಟರ್ ಹೇಳಿನಿ. ಅವ್ರದ್ದು ಅವ್ರಿಗೆ ಕೊಡ್ತೀನಿ, ಪಾಪ ಅವ್ರು ತಗೊಂಡ್ ಹೋಗ್ತಾರೆ, ಅವ್ರು ಕೋಟಿಗಟ್ಟಲೆ ಬಂಡವಾಳ ಹಾಕ್ಯಾರೆ.
ಹಾ.
ಆ ಬ್ಯಾಲೆನ್ಸ್ ಒಂದು ಇಸ್ಕೊಂಡು ನಾನು ಬಗೆಹರಿಸ್ತೀನಿ. ನಿಮ್ ದೇವಸ್ಥಾನಕ್ಕೂ ಒಂದೂವರೆ ಲಕ್ಷ ರೂಪಾಯಿ ಕೊಡ್ತೀನಿ, ನಾನು ಊರ್ ಬಿಟ್ಟು ಹೋದ್ರು.
ಹಾ.
ನೀವು ಶಾಪ್ ಕೊಟ್ಟಿಲ್ಲ ಅಂದ್ರೆ ನಮಗೆ ಬೇಜಾರಿಲ್ಲ.
ಹಾ.
ನಾವು ಅಕ್ಕಪಕ್ಕ ಹೇಳ್ಯಾರ, ಅವತ್ತಿಂದ ಅದೇ ಹೇಳ್ತಿರೋದು.
ಹಾ.
ನಮಗೆ ಬೇಡ ಸರ್, ಇಂಥ ರಗಳೆ ಬಾರ್ ಬೇಡ, ಯಾಕೆ ಬೇಕು ಪಾಪ. ಈಗ ಮತ್ತೊಂದಾಗೋದು ಮಗದೊಂದಾಗೋದು ಬೇಡ. ಈಗ ನಮ್ಮ ಹೊಲ ಅವರೆಲ್ಲ ಎಲ್ಲ ಅಕ್ಕಪಕ್ಕ ಇರ್ತವೆ, ದ್ವೇಷ ಯಾಕೆ?
ಏ, ದ್ವೇಷ ಮಾಡದೆ.
ಬೇಡಪ್ಪ ಅಂತ ಹೇಳಿ ನಾನು ಅಷ್ಟು ಕೈ ಮುಗ್ದು ಅವ್ರ ಊರ್ ಗೌಡ್ರು ಬುದ್ಧಂದ್ರಿಗೆಲ್ಲ ನಾಲ್ಕು ದಿನ ಮನವಿ ಮಾಡೀನಿ.
ಯಾರಿಗೆ ಮನವಿ?
ಡಿಸೆಂಬರ್ ಎಂಟಿಗೆ ಮೊನ್ನೆ ಒಂದು
ಕೇಳ ಇಲ್ಲಿ. ನೀನ್ ಮನವಿ ಮಾಡಿದೆ, ಯಾರ ಹತ್ರ ಬಂದ್ ತಡಿಯಪ್ಪ.
ನೀನೇ ಇದ್ದಿಲ್ಲನಪ್ಪ. ಒಂದಿನ ಬಾಗಿಲು ತೆಗಿಯಲ್ಲ ಅಂತ ನಿಮ್ಗೆ ಹಣ
ಮಾಡ್ಬೇಕು ಮನವಿನ.
ವಿಷಯ ಅದು. ನಾವು ನೀವು ಚೆನ್ನಾಗಿದೀವಿ, ಚೆನ್ನಾಗಿದ್ದೀವಿ.
ಕ್ಯಾಶ್
ಆ ಶಾಪ್ ಇರ್ಲಿ, ಇಲ್ದೇ ಇರ್ಲಿ, ಅದ್ನೆಷ್ಟು ಅದು.
ನಿನ್ ಅಲ್ಲ ಇಷ್ಟಕ್ಕಂದ್ ಮಾತಾಡ.
ನಮ್ಮ ಅಭಿಪ್ರಾಯ ಹಿಂಗೈತೆ.
ಅವ್ರದ್ದು ಅಭಿಪ್ರಾಯ ಹೇಳಿ.
ಅಣ್ಣ.
ನಿಮ್ಗೆ ಹಿಡ್ಕೊಂಡು ಲೆಕ್ಕ ಕೊಟ್ಟು ನನಗೆ ಹೊಡೆದ್ರು ಅವರು. ನಾನು ಆ ಅಂಗಡಿ ನಿಲ್ಲೋದಿಲ್ಲ. ಶ್ರೀಮಂತ ಆಗಲ್ಲ ಬ್ರಾಂಚ್ ಶಾಪ್ ಮಾಡ್ರಿ ಹಾಳಾಕನೆ. ಶ್ರೀಮಂತ ಆಗ ಕಡಿಮೆ, ಹಾಳಾಗ ಬರ್ತಿ ಜನ.
ಭಾರಿ ಜನ ಅಂತೆ.
ಎಲ್ಲ ಮಾಡ್ತೀನಿ ನಾನು ಡೆಲ್ಲಿ, ಕಾನ್ಪುರ್, ಅರಕನೆಟ್ಟು.
ಗೊತ್ತಿಲ್ಲ.
ಒಂದು ಇಟ್ಕೊಂಡು ಆಟ ಚಟಕ್ಕೆ ಆ ಶಾಪ್ ಉಳ್ಸಿದೀನಿ. ಸರಿ ಸಾ, ಯಾವ್ದಾರ ಹಳ್ಳಿಯಾಗೆ ಈ ಸರಿ ಅಂದ್ರೆ ಬಾರ್ನಾಗ ಇಷ್ಟು ದುಡ್ಡು ಕೊಟ್ಟು ಶಾಪ್ ನಡೆಸಿದಾನೆ ಅಂತ ಕೇಳ್ರಿ. ಇನ್ನೂರ ಅರವತ್ತೆಂಟು ಅಂಗಡಿ ಬರ್ತಾವೆ ಚನ್ನಗಿರಿ ತಾಲೂಕಿನಾಗ. ನೂರು ರೂಪಾಯಿ ಕೊಡಲ್ಲ ಯಾವ್ದಾರ ಗಣಪತಿ ಹಬ್ಬಕ್ಕೆ ನಲ್ಲೂರು ಪ್ರಾಣಿ ಶಾಪ್ನವ್ರು ನೂರು ರೂಪಾಯಿ. ದೇವಸ್ಥಾನಕ್ಕೆ ಬಂದ್ರು ಗಣಪತಿ ಇಕ್ತೀನಿ ಅಂದ್ರೆ ಐದು ಸಾವಿರ ರೂಪಾಯಿ ಕಡಿಮೆ, ಎರಡುವರೆ ಸಾವಿರ ತಗೊಂಡು ಮೂರು ಸಾವಿರ ತಗೊಂಡು ಏ ಇಲ್ಲ ಕೊಟ್ರೆ ಐದು ಸಾವಿರ ಕೊಡು, ಇಲ್ಲದಿಲ್ಲ ಹಂಗೆ ಖರ್ಚು ಕೊಟ್ಟೆ ಐದು ಸಾವಿರ.
ಅಲ್ಲ, ನಿನ್ ಖುಷಿ ಕೊಟ್ಕೊಂಡಿದ್ಯಾ?
ಕೊಟ್ಟಿದ್ದೆ.